ಅಂಗನವಾಡಿ ಕಾರ್ಯಕರ್ತೆಯರ ಗೌರವಧನ ಹೆಚ್ಚಿಸುವಂತೆ ಶಾಸಕರಿಗೆ ಒತ್ತಾಯ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಶಾಸಕರಾದ ವಿನಯ್ ಕುಲಕರ್ಣಿ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಮನವಿ ಪತ್ರವನ್ನ ಕರ್ನಾಟಕ ರಾಜ್ಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರ ರಾಜ್ಯ ಕಾರ್ಯದರ್ಶಿ ರತ್ನಾ ಶಿರೂರ್ ನೇತೃತ್ವದಲ್ಲಿ ಶಾಸಕರಾದ ವಿನಯ್ ಕುಲಕರ್ಣಿರವರಿಗೆ ಶಿವಲೀಲಾ ವಿನಯ್ ಕುಲಕರ್ಣಿ ಮುಖಾಂತರ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಶಿವಲೀಲಾ ವಿನಯ್ ಕುಲಕರ್ಣಿ ಮನವಿ ಸ್ವೀಕರಿಸಿ ಮಾತನಾಡಿ, ನಿಮ್ಮ ಬೇಡಿಕೆಗಳನ್ನ ಶಾಸಕರಿಗೆ ತಿಳಿಸಿ ಆದಷ್ಟು ಬೇಗ ಅನುಷ್ಠಾನಕ್ಕೆ ತರಲು ಹೇಳುತ್ತೇನೆ ಎಂದು ಭರವಸೆ ನೀಡಿದರು. ಆಶಾ ಕಾರ್ಯಕರ್ತೆಯರ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರತ್ನಾ ಶಿರೂರ್ ಮಾತನಾಡಿ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಗೌರವಧನ ರೂಪಾಯಿ ಹದಿನೈದು ಸಾವಿರ ರೂಪಾಯಿಗಳು ಹಾಗೂ ಸಹಾಯಕಿಯರಿಗೆ ಗೌರವಧನ ಹತ್ತು ಸಾವಿರ ರೂಪಾಯಿಗಳಷ್ಟು ಹೆಚ್ಚಿಸಬೇಕು ಹಾಗೂ ನಿವೃತ್ತರಿಗೆ ಮೂರು ಲಕ್ಷ ಇಡಗಂಟು ನೀಡುವ ಯೋಜನೆಯನ್ನ ಜಾರಿಗೆ ಮಾಡಬೇಕೆಂದು ಸರ್ಕಾರವನ್ನ ಆಗ್ರಹಿಸಿದರು. ಮುಖ್ಯಮಂತ್ರಿಗಳ ಗಮನಕ್ಕೆ ಸೆಳೆದು ನಮ್ಮ ಗೌರವಧನ ಹೆಚ್ಚಿಸಬೇಕೆಂದು ಒತ್ತಾಯಿಸಿದರು. ನೂರಕ್ಕೂ ಹೆಚ್ಚು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಉಪಸ್ಥಿತರಿದ್ದರು.
ಬೆಳಿಗ್ಗೆದು ಮೇಲ್ ಬಂದ್ಮೇಲೆ ಸಾಹೇಬ್ರ ಆಫೀಸಿಗೆ ಮೇಲ್ ಹಾಕಿ ಅದ ಮುಂದಿಂದ ಏನೈತಲ್ಲ ಅದನ್ನ ವಿಚಾರ ಮಾಡೋದಂತ ಹೇಳಿ ಆಲ್ರೆಡಿ ನಾವು ಮೇಲ್ ಬಂದ್ಮೇಲೆ ಕಳ್ಸೀವಿ ಅದನ್ನ. ನೋಡೋಣ, ಈಗ ಸಾಹೇಬ್ರ ಜೋಡಿನೂ ಮಾತಾಡ್ತೀವಿ, ನೀವೆಲ್ಲರೂ ಹಿಂಗ್ ಬಂದ್ ಹೋಗಿರಿ ಅಂತ ಹೇಳಿ ತಿಳಿಸ್ತೀವಿ. ಆ, ಎಲ್ಲಾನು ಮಾಡ್ಯಾರ ಅಂತಂದ್ರೆ ಇದನ್ನು ಮಾಡ್ತಾರ ಅಂತ ಹೇಳಿ ನನಗೂ ಭರವಸೆ ಐತಿ. ಆ, ಏನೈತಿ ಅದನ್ನ ಮಾತಾಡಿ ಬಗೆಹರಿಸ್ಕೊಳೋಣ.
ಮೇಡಮ್ ಸರ್ ಗಮನಕ್ಕೂ ತಗೊಂಬರ್ರಿ, ತಿಳಿಸೋದಷ್ಟ ಬೇಡ ಮೇಡಮ್, ಇಡೀ ಬಜೆಟ್ ಪರಿಶೀಲನೆ ಅಲ್ರಿ ನಮಗೆ ಎರಡ್ ಸಾವಿರ ರೂಪಾಯಿ ಅದನ್ನ ಜಾರಿಗೆ ಮಾಡಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ.
ತಿಳಿಸುದಂದ್ರನ ಗಮನಕ್ಕೆ ಹರಿಸೋದಲ್ಲ. ಹ್ಮ್ ಇಲ್ಲ ಅಲ್ಲ, ಆ, ವಿಚಾರಣೆನೂ ಆಗ್ಬೇಕಲ್ಲ, ತಿಳಿಸಿದ್ಮೇಲೆ ವಿಚಾರಣೆನೂ ಆಗ್ಬೇಕ. ಅನ್ ನೀವ್ ಬಂದ್ ಹೋಗಿರಿ, ಹಿಂಗ್ ಮನ್ವಿ ಕೊಟ್ಟಿರಿ ಅಂತ ಹೇಳಂತ್ರು ಇವಾಗ ಮಾತಾಡೀನಿ ಸಾಹೇಬ್ರ ಜೊತೆಗ. ಮುಂದೆ ಏನ್ ಮಾಡ್ತಾರ ನೋಡೋಣ. ಆ- ಆಗ್ತೈತಿ ಅನಸ್ತೈತಿ ನನಗ. ಭರವಸೆ ಕೊಟ್ಟಾರ ಅಂದ್ಮೇಲೆ ಇಷ್ಟೆಲ್ಲಾ ಮಾಡ್ಯಾರ, ಅದು ಒಂದ್ ಆಗ್ತೈತಿ ಅಂತ ಅನ್ಕೊಂಡಿವಿ, ನೋಡೋಣ.
ಸ್ವಂತ ಮನೆಗಳಿಲ್ಲ ರೀ, ಭಾಳ ಜನ ಬಾಡಿಗೆ ಕಟ್ಟಡದಲ್ಲಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಜಾಗ ಅದಾವ್ರಿ, ಅವ್ರಿಗೆ ಮನೆಗಳಿಲ್ಲ ರೀ. ದಯವಿಟ್ಟು ತಮ್ಮ ಅನುದಾನದಲ್ಲಿ ನಮ್ಮ
ಈಗೇನ್ ಹೋದ್ ಸತನು ಗೊತ್ತೈತ್ ನಿಮ್ಗೆ ಏನಾಗೈತೆ ಅಂತ ಹೇಳಿ. ಈ ಸತ ಬಂದಿದ್ರೊಳಗ್ ಮೋಸ್ಟ್ಲಿ ಡಿಸ್ಟ್ರಿಕ್ಟ್ ಒಳಗ ಜಾಸ್ತಿ ಮನಿಗಳು ಎಪ್ಪತ್ತೊಂದಕ್ಕನ ನಾವ್ ತಗೊಂಡಿರೋದು. ಆ, ಆಮ್ಯಾಗ ಈಗ ಮತ್ತೆ ಹೆಚ್ಚುವರಿನೂ ಬಂದಾವ. ಅದಕ್ಕ ಆನ್ಲೈನ್ ಅಪ್ಲಿಕೇಶನ್ ಅಂತೂ ಹಾಕಿರ್ರಿ. ಐದ್ ವರ್ಷ ಐತಿ ನಮಗ್ ಕೆಲಸ ಮಾಡಕ್, ಯಾಕಂದ್ರೆ ಒಮ್ಮೆ ಇಷ್ಟರ್ಗು ಅಂತೂ ಕೊಡಕ್ ಆಗಂಗಿಲ್ಲ, ಹಂತ ಹಂತವಾಗಿ ಆಗ್ತಾವ. ಯಾಕಂದ್ರ ಈ ಸತ ಜಾಸ್ತಿ ಮನಿಗಳ ಬಿದ್ದಿರೋದು ಅಥವಾ ಅನುದಾನ ಬಂದಿರೋದು ನಮ್ ಕ್ಷೇತ್ರನ. ಮತ್ತೆ ಇವಾಗ ಹೆಚ್ಚುವರಿನೂ ಹಾಕೊಂಡ್ ಬಂದಾರ. ಆಮೇಲೆ ಆ, ಆ, ಅದು ಒಂದು ಸ್ಕೀಮ್ ಆಯ್ತು. ಇನ್ನೊಂದು ಕಡೆ ಇದು ಆಶ್ರಯ ಯೋಜನೆ ಒಳಗೇನ್ ಆ ಒಂದು ಇಪ್ಪತ್ತು ಅಂದ್ರೆ ಒಂದ್ ಲಕ್ಷ ಇಪ್ಪತ್ ಸಾವಿರ ಏನ್ ಬರ್ತೈತಲ್ಲ, ಅದಕ್ಕನ್ನು ಸಾಕಷ್ಟು ಪ್ರಯತ್ನ ನಾವ್ ಮಾಡಾಕತ್ತೀವಿ, ನಮ್ ಶಾಸಕರು ಮಾಡಾಕತ್ತಾರ. ಆ ಅದನ್ನು ಅನುಕೂಲ ಆಗ್ತೈತಿ, ಸ್ವಲ್ಪ ಟೈಮ್ ಬೇಕಷ್ಟೆ. ಒಮ್ಮೆ ಇಷ್ಟರು ಆಗಂಗಿಲ್ಲ, ಹಂತ ಹಂತವಾಗಿ ಈ ಐದ್ ವರ್ಷದೊಳಗ ಬಹುತೇಕ ಯಾರ್ಯಾರು ಬೇಡಿಕೆ ಐತಲ್ಲ ಮನಿಗಳದ ಬಗ್ಗೆ, ಅದನ್ನ ಆಗುವಂತದ್ದು ಪ್ರಯತ್ನ ಅಂತೂ ನಾವ್ ಮಾಡಾಕತ್ತೀವಿ.
ಮೇಡಮ್,
ಹ್ಮ್.
ಈಗ ಎಲ್ಲರ ಪರವಾಗಿ ಕೇಳಾತ್ತೀನಿ.
ಹ್ಮ್.
ಎಲ್ಲ ಇಲಾಖೆದಾಗೂ ಬಡ್ತಿ ಅಂತ ಇದ್ದೇ ಇರ್ತೈತಿ. ಆದ್ರೆ ನಮ್ಮ ಇಲಾಖೆದಾಗ ಬೇರೆದವ್ರು ಬಿಟ್ಟು ನಮ್ಮ ಅಂಗನವಾಡಿ ಕಾರ್ಯಕರ್ತ ಬಡ್ತಿ ಅನ್ನೋದೇ ಇಲ್ಲ. ಅದಕ್ಕೆ ಸರ್ವಿಸ್ ಆದವರು ಅದಾರ, ಕ್ವಾಲಿಫಿಕೇಶನ್ ಆದವರು ಅದಾರ.
ಪದೋನ್ನತಿ ಅಂದ್ರೆ ಅಂದ್ರೆ ಮೇಡಮ್, ಅದು ಎಲ್ಲಾ ಇಲಾಖೆಯಲ್ಲಿ ಪ್ರತಿಯೊಬ್ಬರಿಗೆ ಪದೋನ್ನತಿ ಮಾಡ್ತಾರೆ. ನಮ್ಮ ಇಲಾಖೆಯಲ್ಲಿ ನಮ್ಮ
ಅರ್ಥ ಆಯ್ತು.
ಪ್ರಮೋಷನ್ ಅಂತ.
ಇಲಾಖೆಯಲ್ಲಿ ಸಹಾಯಕಿಯರ್
ಇಲ್ಲ ಇಲ್ಲ, ಅರ್ಥ ಆಯ್ತು.
ಹಾಂ ರೀ.
ಸಹಾಯಕಿಯರಿಗೆ ಮಾಡ್ತಾರೆ, ಅಂಗನವಾಡಿ ಕಾರ್ಯಕರ್ತರಿಗೆ ಅಷ್ಟೇ ಇಲ್ಲ. ನಮ್ಮ ಮೇಲ್ವಿಚಾರಕರಿಗೆ ಮಾಡ್ತಾರೆ, ನಮ್ಮ ಮೇಗಿನ ಅಧಿಕಾರಿಗೆ ಮಾಡ್ತಾರೆ, ನಮ್ಮ ಅವ್ರ ಮ್ಯಾಗಿನ ಅಧಿಕಾರಿ ಪ್ರತಿಯೊಬ್ಬರಿಗೂ ಮಾಡ್ತಾರೆ.
ಹ್ಮ್.
ಅಂಗನವಾಡಿ ಟೀಚರ್ಗೆ ಮಾತ್ರ ಪದೋನ್ನತಿ ಇಲ್ಲ. ಅದನ್ನೊಂದು ಇಲಾಖೆ ಸಚಿವರ ಗಮನಕ್ಕೆ ತಗೊಂಡ್ ಬಂದಿದ್ದೇವ್ರಿ.
ನಿಮ್ಮೆಲ್ಲರ ಕಡೆಯಿಂದ ಅದೊಂದು ರಿಕ್ವೆಸ್ಟ್, ಯಾಕಂದ್ರೆ ನಿಮ್ಮಿಂದನೇ ಸಾಧ್ಯ ಆಕೈತೆ ಅಂತ ನಾವು ಭಾಳ ನಂಬೇವಿ. ಬಂದು ನೀವು ಮಾಡ್ಕೋಬೇಕು.
ಬಿ ಪಿ ಎಲ್ ಕಾರ್ಡ್ ಇದ್ದಂತ ಬಿ ಪಿ ಎಲ್ ಕಾರ್ಡ್ಗಳನ್ನ ಮತ್ತೆ ರದ್ದು ಮಾಡಿದ್ದಾರೆ.
ಹ್ಮ್.
ಮತ್ತೆ ಇವು ಅಪ್ಲಿಕೇಶನ್ ಹಾಕಿದ್ರೆ ಪಾಪ ಇವರಿಗೆ ಬಿ ಪಿ ಎಲ್ ಕಾರ್ಡ್ಗಳನ್ನ.
ನೀವಂತ್ರು ಎಲ್ಲಾರ್ನು ಫಾಲೋ ಅಪ್ ಮಾಡಾತೀರಿ. ಈಗ ಮುಗಿಯಂಗಿಲ್ಲ, ವರ್ಷ ಇಡೀನು ನಾವ್ ಕಾರ್ಯಕ್ರಮ ಆಗ್ತೈತಿ ಅಂತಾನೆ ಹೇಳ್ಯಾರ. ಈಗ ಸಾಕಷ್ಟ್ ಬಂದವ. ಆದ್ರೆ ಏನೈತಿ, ನೀವ್ ಅರ್ಜಿ ಹಾಕಿದ್ರ ಮೇಲೆ ಆ ಹೋಲ್ ಆಫ್ ಕರ್ನಾಟಕ ಇರೋದ್ರಿಂದ ಒಂದ್ ಡಿಸ್ಟಿಕ್ ಒಂದ್ ತಾಲೂಕಿಗೆ ಇಷ್ಟ ಟಾರ್ಗೆಟ್ ಅಂತ ಕೊಡಾಕತ್ತಾರ. ಆಗ್ತಾವ. ಈ ಸತ ಎರಡ್ನೂರ ಏನ ಬಂತಲ್ಲ, ಎರಡ್ನೂರ ಅಪ್ಲಿಕೇಶನ್ಸ್ ಅವ್ರ ಎಕ್ಸೆಪ್ಟ್ ಮಾಡ್ಕೊಂಡಾರ. ಬಹುತೇಕ ಮತ್ತ್ ಮುಂಬರೋ ದಿನಗಳು ಮತ್ತೆ ಕೊಡ್ತಾರ, ಟಾರ್ಗೆಟ್ಸ್ ಕೊಡ್ತಾರ. ಒಮ್ಮೆ ಇಷ್ಟು ಆಗಂಗಿಲ್ಲ, ಆಗ್ತಾವ. ಈಗ ಹೆಂಗ್ ಈಗ ಐದೈದ್ ತಿಂಗಳದ ಒಮ್ಮೆ ಈಗ ನಿನ್ನೆ ಒಂದಿಷ್ಟ್ ಮಂದಿಗೆ ಅಮೌಂಟ್ ಜಮಾ ಆಗೈತಿ, ಹಂಗ ಆಗಲ್ದವ್ರಿಗುನು ಆಗ್ತೈತಿ. ಹ್ಮ್.
ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಫೆಡರೇಷನ್ ಎ I T C ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ರಾಜ್ಯಾದ್ಯಂತ ಪ್ರತಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಸರ್ಕಾರ ಹೇಳಿಕೊಟ್ಟಂತ ಕೆಲಸಗಳನ್ನ ಪ್ರತಿಯೊಂದನ್ನು ನಾವು ಅಚ್ಚುಕಟ್ಟಾಗಿ ಮಾಡ್ತಾ ಬಂದಿದ್ದೇವೆ. ಆದರೆ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕಾಗಿತ್ತು, ಪ್ರತಿಯೊಂದು ಕೆಲಸವನ್ನು ಅಂಗನವಾಡಿ ಕಾರ್ಯಕರ್ತರೇ ಮಾಡ್ತಿದ್ದಾರೆ. ಅವರಿಗೆ ಗ್ಯಾರಂಟಿ ಕೊಡೋದು ಬೇಡ, ಮುಂದೆ ಒಂದು ದಿನ ಗ್ಯಾರಂಟಿ ಕೊಟ್ರಾಯ್ತು. ಆದ್ರೆ ಈಗ ಗೃಹಲಕ್ಷ್ಮಿ ಅಂತೇಳಿ ಪ್ರತಿ ರಾಜ್ಯದ ಪ್ರತಿ ಮಹಿಳೆಯರಿಗೂ ಕೊಡ್ತಿದ್ದಾರೆ, ಅದನ್ನಾದ್ರೂ ವೇತನವಾಗಿ ಕೊಡ್ಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ತಿದ್ದೀವಿ. ಇದನ್ನ ರಾಜ್ಯಾದ್ಯಂತ ಪ್ರತಿ ತಾಲೂಕಿನ ಶಾಸಕರಿಗೆ ಆ ರಾಜ್ಯ ಸರ್ಕಾರದ ಮನ ಸೆಳಿಬೇಕಂತೇಳಿ ಎಲ್ಲಾ ರಾಜ್ಯ ರಾಜ್ಯದ ಪ್ರತಿ ತಾಲೂಕಾ ಶಾಸಕರಿಗೆ ಮನವಿ ಕೊಡ್ತಾ ಇದ್ದೇವೆ ಈ ಮೂಲಕ. ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ನಾವು ನವಲಗುಂದ ತಾಲೂಕಿಗೆ ನಮ್ಮ ರಾಜ್ಯದ ಮುಖ್ಯ ಮುಖ್ಯಮಂತ್ರಿಗಳಾದಂತ ಆ ಶ್ರೀಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಬರ್ತಿದ್ದಾರೆ. ಅವರಿಗೆ ನಮ್ಮ ರಾಜ್ಯ ಕಮಿಟಿ ಪರವಾಗಿ ಮನವಿಯನ್ನ ರೆಡಿ ಮಾಡ್ಕೊಂಡಿದ್ದೇವೆ. ಆ ಮನವಿಯನ್ನ ಆ ಆ ದಿನ ಕಾರ್ಯಕ್ರಮ ಕುರಿತು ನಾವು ಮನವಿಯನ್ನ ಸಲ್ಲಿಸ್ತೇವೆ ಮುಖ್ಯಮಂತ್ರಿಗಳಿಗೆ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.